ಥರ ಮಡಚಬೇಕು. ಮಡಚಿದ ಮೇಲೆ ಇದು ಫೋಲ್ಡ್ ಆಗೋದು ನಮ್ಮ ಕಡೆನೇ ಇರಬೇಕು, ಮೇಲ್ಗಡೆನೇ ಇರಬೇಕು. ಹಿಂಗೆ ಫೋಲ್ಡ್ ಮಾಡಿದರೆ ಮೇಲ್ಗಡೆನೇ ಇರಬೇಕು ಫೋಲ್ಡ್ ಮಾಡಬೇಕು. ಮತ್ತು ಇದನ್ನು ಈ ಮಧ್ಯದ್ದು ಫೋಲ್ಡ್ ಏನಿದೆ ಅಲ್ರಿ, ಇದನ್ನು ಹಿಂಗೆ ಮಡ್ಚಿಡ್ಬೇಕು, ಅರ್ಧ ಮಡಚಬೇಕು. ಸ್ಟ್ರೇಟಾಗಿ ಅರ್ಧ ಬರೋ ಹಾಗೆ ಮಡಚಿ ತೀಡಬೇಕು. ಆಮೇಲೆ ಇದರ ಅಪೋಸಿಟ್ ಇದ್ದದ್ದನ್ನು ಕೂಡ ನಾವು ಅರ್ಧ ಮಡಿಕೆ ಅದಲ್ರಿ, ಅದಕ್ಕೆ ಮಡಚಬೇಕು. ಎರಡೂ ಟಚ್ ಆಗಬೇಕು, ಹೆಚ್ಚು ಕಡಿಮೆ ಆಗಬಾರ್ದು, ಸೇಮ್ ಆಗಬೇಕು. ಇದು ಕೂಡ ಈ ಕಡೆ ಪ್ರೆಸ್ ಮಾಡಬೇಕು, ತೀಡಬೇಕು. ಈಗ ಇಷ್ಟ ಆದಮೇಲೆ ಇದು ಎರಡಿದೆ. ಇವು ಎರಡು ಇದರಲ್ಲಿ ಒಂದು ಮಾತ್ರ ತಗೊಳ್ಬೇಕು. ಇವು ಎರಡಿವೆ ಅಲ್ರಿ, ಇದು ಎರಡು ಇದ್ದದ್ದು, ಇದು ಒಂದು ಮಾತ್ರ ತಗೊಳ್ಬೇಕು. ಒಂದು ತಗೊಂಡು ಇದು ಅರ್ಧ ಮಡಚಬೇಕು. ಇದಕ್ಕೆ ಟಚ್ ಆಗಬೇಕು. ಇದಕ್ಕೆ ಇದೇನು ಮಡಚಿರ್ತೀವಲ್ರಿ, ಇದಕ್ಕೆ ಇದಕ್ಕೆ ಟಚ್ ಆಗಬೇಕು. ಇದು ಗೆರೆಗೆ ಇದಕ್ಕೆ ಟಚ್ ಆಗಬೇಕು, ಇದಕ್ಕೆ ಇದಕ್ಕೆ ಟಚ್ ಆಗಬೇಕು. ಇದನ್ನು ಮಡಚಬೇಕು ಇಷ್ಟು. ಈಗ ನಾವೇನು ಮಾಡ್ಬೇಕಂದ್ರೆ ಇದನ್ನು ಉಲ್ಟಾ ಹಾಕ್ಬೇಕು. ಉಲ್ಟಾ ಹಾಕಿದ ಮೇಲೆ ಇದ್ರದ್ದು 3/4 ಮಡಚಬೇಕು. ಇದನ್ನು ಈ ಗೆರೆಗೆ ಟಚ್ ಆಗಂಗೆ ಮಡಚಬೇಕು. ಇಲ್ಲಿಗೆ ಇದನ್ನು ಪ್ರೆಸ್ ಮಾಡ್ಬೇಕು, ತೀಡಬೇಕು. ಇದರ ಅಪೋಸಿಟ್ ಈಗ ಇದನ್ನು ಮಡಚಬೇಕು. ಈಗ ಇದು ಮಡಚಿದ್ರೆ ಇದಕ್ಕೆ ಟಚ್ ಆಗೋವರೆಗೂ ಮಡಚಬೇಕು. ಇಷ್ಟು ಮಡಚಿದ ಮೇಲೆ ಈಗ ಒಂದು ನಿಮಿಷ, ಸಾರಿ. ಇದು ಮಡಚಿದ ಮೇಲೆ ಇದು ಒಂದು ಹಾಫ್ ಮಡಚಿದ ಮೇಲೆ ಮತ್ತೆ ಉಲ್ಟಾ ಮಡಚ್ಬೇಕು ಇದನ್ನು.
ಸರ್, ನಾ ಮಡ್ಚಿದೆ, ನೀವು ಬೇರೆ ಮಾಡಕತ್ತಿದ್ರಿ ಅದಕ್ಕೆ.
ಓಕೆ, ಈಗ ಉಲ್ಟಾ ಮಡಚ್ಬೇಕು ಇದನ್ನು. ಎರಡು ಬಾರಿ ಮಡಿಕೆ ಮಾಡಬೇಕಿದು. ಒಂದು ಬಾರಿ ಮಡಿಕೆ, ಅರ್ಧ ಮಡಿಕೆ, ಇದು ಟಚ್ ಆಗೋಂಗೆ. ಮತ್ತೆ ರಿಪೀಟ್ ಎರಡನೇ ಸಲ ಫೋಲ್ಡ್ ಮಾಡಬೇಕು ಇದನ್ನು. ಒಂದು ಸಲ ಫೋಲ್ಡ್ ಮಾಡಿ ಇರ್ತೀರಿ, ಆಮೇಲೆ ಎರಡನೇ ಸಲ ಫೋಲ್ಡ್ ಮಾಡಬೇಕು. ಎರಡನೇ ಸಲ ಫೋಲ್ಡ್ ಮಾಡಿದ ಮೇಲೆ ಉಲ್ಟಾ ಹಾಕಬೇಕು. ಇದನ್ನು ಉಲ್ಟಾ ಹಾಕಬೇಕು. ಇದು ಉಲ್ಟಾ ಹಾಕಿದ ಮೇಲೆ ಈಗ ಆಗಲೇ ಹೇಳ್ದಾಗೆ ಇದನ್ನು ಮಡಚಬೇಕು. ಇದರ ಅಪೋಸಿಟು ಕೂಡ ಮಡಚಬೇಕು. ಈಗ ಇಷ್ಟು ಮಡಚಿ ಆದಮೇಲೆ ಈಗ ಇದ್ರದ್ದು ಮೂಲೆ ಮಡಚಬೇಕು. ಇದ್ರದ್ದು ಮೂಲೆ ಮಡಚಿ ಇದ್ರ ಒಳಗಡೆ ಸೇರಿಸ್ಬೇಕು.
ಇದು ಮೂಲೆ ಮಡಚಿ ಇದ್ರೊಳಗಡೆ ಸೇರಿಸ್ಬೇಕು. ಈ ಕಡೆ ಮೂಲೆ ಮಡಚಿ ಇದ್ರೊಳಗಡೆ ಸೇರಿಸ್ಬೇಕು. ಈಗ ಇದನ್ನು ಫುಲ್ಲು ಮಡಚ್ಬೇಕು. ಇಲ್ಲಿಗೆ ಸಮ ಆಗಂಗೆ ಇಲ್ಲಿ ಫುಲ್ಲು ಮಡಚ್ಬೇಕು. ಫುಲ್ಲು ಮಡಚಿದ ಮೇಲೆ ಇದ್ರ ಒಳಗಡೆ ಇದನ್ನು ಸೇರಿಸ್ಬೇಕು. ಇದು ಮೂಲೆ ಸೇರಿಸ್ಬೇಕು. ಇದು ಸೇರಿಸಿ ಆದಮೇಲೆ ಈ ಕಡೆ ಮತ್ತೆ ಉಲ್ಟಾ ಹಾಕಬೇಕು. ಉಲ್ಟಾ ಹಾಕಿದ ಮೇಲೆ ಇದನ್ನು ಉಲ್ಟಾ ಹಾಕಬೇಕು. ಉಲ್ಟಾ ಹಾಕಿ ಇದನ್ನು ತೀಡಬೇಕು. ಇದು ತೀಡಿದ ಮೇಲೆ ಇದನ್ನು ಇದರ ಒಳಗಡೆ ಇದನ್ನು ಸೇರಿಸ್ಬೇಕು. ಈಗ ನಮಗೆ ಗಾಂಧಿ ಟೋಪಿ ಸಿದ್ಧ ಆಯ್ತು. ಇದು ನಮ್ಮ ಮಹಾತ್ಮ ಗಾಂಧಿ.